I P L ಎರಡು ಸಾವಿರದ ಇಪ್ಪತ್ನಾಲ್ಕು R C B versus G T ಗೆಲುವಿನ ಬಳಿಕ viratkohli ಹೇಳಿಕೆ ವೈರಲ್. ಭಾನುವಾರ ಗುಜರಾತ್ ಟೈಟಾನ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳ ನಡುವೆ ನಡೆದ ಪಂದ್ಯದಲ್ಲಿ will Jacks ಪ್ರಮುಖ ಪಾತ್ರ ವಹಿಸಿದ್ದಾರೆ. Will Jacks ಕೇವಲ ನಲವತ್ತೊಂದು ಎಸೆತಗಳಲ್ಲಿ ಶತಕ ಸಿಡಿಸುವ ಮೂಲಕ ಅದ್ಭುತ ಇನ್ನಿಂಗ್ಸ್ ಆಡಿದ್ದಾರೆ. ಒಂದು ಹಂತದಲ್ಲಿ ನಿಧಾನಗತಿಯಲ್ಲೇ ಬ್ಯಾಟಿಂಗ್ ಆರಂಭಿಸಿದ will Jacks ನಂತರ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಪಂದ್ಯ ಮುಕ್ತಾಯದ ಬಳಿಕ will batting ಕುರಿತು ಮಾತನಾಡಿರುವ ಆರ್ಸಿಬಿ ಮಾಜಿ ನಾಯಕ viratkohli ಮಹತ್ವದ ಸಂಗತಿಯೊಂದನ್ನು ಬಹಿರಂಗಪಡಿಸಿದ್ದಾರೆ. ಆರ್ಸಿಬಿ ಸ್ಟಾರ್ viratkohli ಈ ರನ್ ಚೇಸ್ನಲ್ಲಿ ಪಿಚ್ನ ಮತ್ತೊಂದು ತುದಿಯಲ್ಲಿದ್ದರು. ಇವರಿಬ್ಬರು ಅಜೇಯರಾಗಿ ಉಳಿದು ತಂಡವನ್ನು ಗೆಲುವಿನ ಹಾದಿ ತುಳಿಯುವಂತೆ ಮಾಡಿದ್ದಾರೆ. ಆರ್ಸಿಬಿ ಓಪನರ್ viratkohli ನಲವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತು ರನ್ ಗಳಿಸಿದ್ದಾರೆ ಮತ್ತು ಮಧ್ಯದಲ್ಲಿಯೇ ಜಾಕ್ ಅವರ ಅದ್ಭುತ ಪವರ್ ಹಿಟ್ಟಿಂಗ್ಗೆ ಆಶ್ಚರ್ಯ ಕೂಡ ವ್ಯಕ್ತಪಡಿಸಿದ್ದಾರೆ. ಆರ್ಸಿಬಿ ರನ್ ಚೇಸ್ನ ಹದಿನಾರನೇ ಓವರ್ನಲ್ಲಿ will Jacks Rashid Khan ಅವರ ಬೌಲಿಂಗ್ ಅನ್ನು ಭಾರೀ ದಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಾಕ್ಸ್ ಹೊಡೆದ ಕೆಲ ಹೊಡೆತಗಳಿಂದ ಸ್ವತಃ ಕೊಹ್ಲಿ ಪ್ರಭಾವಿತರಾಗಿದ್ದು, ನಂತರ will Jacks ಅವರ ಕುರಿತು ಪಂದ್ಯ ಮುಕ್ತಾಯದ ಬಳಿಕ ಸಾಕಷ್ಟು ಹೊಗಳಿಕೆಯ ಮಾತನ್ನು ಆಡಿದ್ದಾರೆ. ಪಂದ್ಯದ ಮುಕ್ತಾಯದ ಬಳಿಕ ಮಾತನಾಡಿರುವ viratkohli ಅವರ ಅಸಾಧಾರಣ ಇನ್ನಿಂಗ್ಸ್ಗಾಗಿ will ಜಾಕ್ಸ್ರನ್ನು ಹೊಗಳಿದ್ದಾರೆ ಮತ್ತು ಇನ್ನೊಂದು ತುದಿಯಲ್ಲಿ ಇಂಗ್ಲಿಷ್ ಬ್ಯಾಟ್ಸ್ಮನ್ನ ದಾಳಿಯನ್ನು ನೋಡಿ ಸಂತಸವಾಯಿತು ಎಂದು ಒತ್ತಿ ಹೇಳಿದ್ದಾರೆ. ಹದಿನಾಲ್ಕನೇ ಓವರ್ನ ಅಂತ್ಯದ ವೇಳೆಗೆ will Jacks ನಲವತ್ನಾಲ್ಕು ರನ್ ಗಳಿಸಿ ಬ್ಯಾಟಿಂಗ್ ಮಾಡುತ್ತಿದ್ದರು. ಆರಂಭದಲ್ಲಿ ಬ್ಯಾಟಿಂಗ್ಗೆ ಮೈದಾನಕ್ಕೆ ಇಳಿದಾಗ ಚೆಂಡನ್ನು ಬಯಸಿದ ರೀತಿಯಲ್ಲಿ ಹೊಡೆಯಲು ಸಾಧ್ಯವಾಗಲಿಲ್ಲ ಎಂದು will Jacks ಅಸಮಾಧಾನ ಹೊರಹಾಕಿದರು. ಆ ಸಂದರ್ಭದಲ್ಲಿ ವಿಲ್ಗೆ ಶಾಂತವಾಗಿರಲು ಸಲಹೆ ನೀಡಲಾಯಿತು. ಏಕೆಂದರೆ ಪಂದ್ಯ ಮುಂದುವರೆದಂತೆ ಆತ ಎಷ್ಟು ಸ್ಫೋಟಕನಾಗುತ್ತಾನೆ ಎಂಬ ಸಂಗತಿ ನಮ್ಮೆಲ್ಲರಿಗೂ ತಿಳಿದಿತ್ತು ಮತ್ತು ಮೋಹಿತ್ ಶರ್ಮಾ ಅವರ ಓವರ್ನಲ್ಲಿ ಅವರ ಆಟ ಬದಲಾಗಿತ್ತು. ಅವರ ಬ್ಯಾಟಿಂಗ್ ಅನ್ನು ನೋಡಲು ನನಗೆ ಭಾರೀ ಸಂತಸವಾಗುತ್ತಿತ್ತು ಎಂದು viratkohli ಅವರು ಹೇಳಿದ್ದಾರೆ. ನಾವು ಹತ್ತೊಂಬತ್ತನೇ ಓವರ್ನಲ್ಲಿ ಗೆಲ್ಲುತ್ತೇವೆ ಎಂದು ನಾನು ಭಾವಿಸಿದ್ದೆ. ಆದರೆ ಅದನ್ನು ಹದಿನಾರು ಓವರ್ಗಳಲ್ಲಿ ಮಾಡುವುದು ಸಂಪೂರ್ಣ ಅದ್ಭುತವಾಗಿದೆ ಎಂದು ಕೊಹ್ಲಿ ಅವರು ಹೇಳಿದ್ದಾರೆ. ವೀಕ್ಷಕರೇ, ಆರ್ಸಿಬಿ ತಂಡ ಇನ್ನು ಉಳಿದ ಪಂದ್ಯಗಳಲ್ಲಿ ಇದೇ ರೀತಿಯ ಅದ್ಭುತವಾದ ಪ್ರದರ್ಶನ ನೀಡಲಿ ಎಂದು ಎಲ್ಲರೂ ಹಾರೈಸೋಣ. ನೀವೇನಾದರೂ ಆರ್ಸಿಬಿ ಅವರ ಅಭಿಮಾನಿಯಾಗಿದ್ದರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.